Ambedkar ಸ್ವಾಭಿಮಾನಿ ಸೇನೆ ಸುರಪುರ ತಾಲೂಕು ಸಮಿತಿಯಿಂದ ಯಾದಗಿರಿ ಜಿಲ್ಲೆಯ ಸುರಪುರ ಮತ್ತು ಹುಣಸಗಿ ತಾಲೂಕುಗಳಲ್ಲಿ ಲಿಂಗಾಯತ ಜಂಗಮರು ಅನಧಿಕೃತವಾಗಿ ಪರಿಶಿಷ್ಟ ಜಾತಿ ಬೇಡ ಜಂಗಮ ಪ್ರಮಾಣ ಪತ್ರ ಪಡೆಯುತ್ತಿದ್ದು, ಇದರಿಂದ ಮೂಲ ಅಸ್ಪೃಶ್ಯತೆ ಜಾತಿ ಜನಾಂಗದವರಿಗೆ ಅನ್ಯಾಯ ಆಗುತ್ತಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಅನಧಿಕೃತವಾಗಿ ನಕಲಿ ದಾಖಲೆ ಸೃಷ್ಟಿಸಿ ತೆಗೆದುಕೊಂಡಿರುವ ಬೇಡ ಜಂಗಮ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಬೇಕು ಮತ್ತು ದಾಖಲೆಗಳು ಪರಿಶೀಲನೆ ಮಾಡದೆ ಪ್ರಮಾಣಪತ್ರ ನೀಡಿರುವ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ವೃತ್ತ ನಿರೀಕ್ಷಕರ ಮೇಲೆ ಕರ್ತವ್ಯ ಲೋಪದ ಅಡಿ ಕ್ರಮ ಕೈಗೊಳ್ಳುವಂತೆ ಕಕ್ಕೇರ ತಹಸೀಲ್ದಾರ್ ಮುಖೇನ ಯಾದಗಿರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಹೊಸ್ಮನಿ, ಸಂಗಣ್ಣ ಸುಬೇದಾರ್, ಮಹಾದೇವಪ್ಪ ಹೇಳೂರ್, ವೆಂಕಟೇಶ್ ಕೋಳೂರ್, ನಿಂಗಪ್ಪ ಕೋಳೂರ್, ಬಸವರಾಜ್ ದೊಡ್ಮನಿ, ಅಯ್ಯಾಳಪ್ಪ ಪೂಜಾರಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ವರದಿಗಾರ ಜುಮ್ಮಣ್ಣ ಗುಡಿಮುನಿ, Janathadhwani news Kannada, Yadgir.
ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಕಲಿ ದಾಖಲೆ ಸೃಷ್ಟಿಸಿ ಬೇಡ ಜಂಗಮ ಪ್ರಮಾಣಪತ್ರ ಪಡೆಯುತ್ತಿರುವ ಭ್ರಷ್ಟ ಜಾತಿವಾದಿಗಳು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಣ ಪಡೆದು ಬೇಡ ಜಂಗಮ ಸರ್ಟಿಫಿಕೇಟ್ ವಿತರಣೆ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ತಪ್ಪು ಮಾಹಿತಿ ನೀಡುತ್ತಿರುವ ಭ್ರಷ್ಟ ಹುಣಸಗಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ತಪ್ಪು ಮಾಹಿತಿ ನೀಡುತ್ತಿರುವ ಭ್ರಷ್ಟ ಹುಣಸಗಿ ತಹಸೀಲ್ದಾರ್ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ
ಜಯವಾಗಲಿ. ಜಯವಾಗಲಿ.
ಅದರಲ್ಲ ಸರ್, ಅಲೆಮಾರಿ ಬೇಡ ಬುಡಗ ಜಂಗಮದವ್ರು ಸರ್, ಅವ್ರ ಆಚಾರ ವಿಚಾರಗಳು ಬೇರೆ ಸರ್. ಹೆಂಗಂದ್ರೆ ಊರು ಬಿಟ್ಟು ಒಂದು 100 ಫೀಟು 200 ಫೀಟು ಅವ್ರ ಗುಡಿಸಲ ಹಾಕೊಂಡು, ಅವ್ರ ವೇಷಭೂಷಣ ಹಾಕೊಂಡು, ಅವ್ರು ತಿನ್ನಂಥ ಪದಾರ್ಥಗಳು ಏನಪ್ಪ ಅಂತಂದ್ರೆ ಮೋಸ ಭಾಳ ಜಾಸ್ತಿ ಸರ್. ಮೀನ, ನರಿ, ಹಂದಿ, ಮತ್ತಂದ್ರೆ ಬೆಕ್ಕು, ಹಳಿಲು ಮುಂತಾದ ಪದಾರ್ಥಗಳನ್ನು ಅವರು ಏನಂದ್ರೆ ಕಾಡಂದಿ ಇಂಥವೆಲ್ಲ ಅವ್ರು ಸ್ವೀಕಾರ ಮಾಡ್ತಾರೆ ಸರ್. ಅವರು ಲಿಂಗಾಯತ ಬೇಡ ಜಂಗಮದವ್ರು ಏನದ ಸರ, ಅವ್ರು ತಿನ್ನಂಥ ಪದಾರ್ಥಗಳು ಬೇರೆ, ಅವ್ರು ಮಾಡ್ತಕ್ಕಂಥ ಆಚಾರ ವಿಚಾರಗಳು ಬೇರೆ ಸರ. ಅವ್ರ ಪಾದಗಳು ಮುಟ್ಟಬೇಕು ಸರ್. ಅವ್ರ ಮನ್ಯಾಗ ಕರ್ಕೊಂಬರ್ಬೇಕಾದ್ರೆ ಬಾಗ್ಲ ತೊಳೆದು ಅವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿ ಅವ್ರಿಗೆಲ್ಲ ಫಸ್ಟಿಗೆ ಪದಾರ್ಥ ಕೊಟ್ಟು ಅವರು ಸ್ವೀಕಾರ ಮಾಡ್ತಾರೆ ಸರ್. ಅವರು ಬೇಡ ಜಂಗಮರು. ನಾವು ಬೇಡ ಬುಡಗ ಜಂಗಮರು ಹೆಂಗಪ್ಪ ಅಂದ್ರೆ ನಮ್ಮ ಆಚಾರ ವಿಚಾರಗಳು ಈ ರೀತಿಯಿಂದ ವೇಷ ಮಾಡೋದು, ರಾಮ ಲಕ್ಷ್ಮಣ, ರಾಮಾಯಣ ಮಹಾಭಾರತ, ಅವ್ರ ಹೊಟ್ಟೆ ತಿಪ್ಪಲಕ್ಕಾಗಿ ಒಂದು ಊರಾಗ ಒಂದು 8-10 ದಿವಸ ಇದ್ದು ಮಾಡ್ಕೊಂತ ಹಿಂದ ಆಂಧ್ರದಿಂದ, ಮೂಲತಃ ಆಂಧ್ರದಿಂದ ಬಂದವರು ಸರ್ ನಾವು ಬೇಡ ಬುಡಗ ಜಂಗಮದವರು. ಅದಕ್ಕೆ ಸ್ವಲ್ಪ ನಮ್ಮ ಜಿಲ್ಲೆದಾಗ ಒಂದು ಶಾಪುರದಾಗ ಒಂದು 7-8 ಮನೆಗಳು ಅವು ಸರ. ಮುಂದೆ ಯಾದಗಿರಿ ಜಿಲ್ಲೆದಾಗ ಒಂದು 8-10 ಮನೆಗಳು ಅವು ಸರ. ಉಳಿಕೆದಲ್ಲಿ ಬೇಡ ಬುಡಗ ಜಂಗಮ ಈ ನಮ್ಮ ಹುಣಸಗಿ ತಾಲೂಕದಾಗ ಇಲ್ಲ.
ಪಟ್ಟಣ ಬಗ್ಗೆ ಒಂದು ಅಹಿಂದ ಸಂಘಟನೆಯಿಂದ ಒಂದು ತಾಲೂಕು ಘೋಷಣೆ ಮಾಡಬೇಕು. ಅದಕ್ಕೆ ಸುಮಾರು ಒಂದು 40
ತಾಲೂಕು ಘೋಷಣೆ ಅಲ್ಲ, ವಿಧಾನಸಭೆ.
ಅದೇ ಅದ್ರ ಬಗ್ಗೆ ಒಂದು ಸರ್ಗೆ ಒಂದು ಉಪ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ನಮ್ಮ ಒಂದು ಉಪ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಮಾನ್ಯ ಉಪ ತಹಶೀಲ್ದಾರ್ ಅವರಿಗೆ ಒಂದು ಮಾಹಿತಿ ಬೇಕಾಗಿದೆ ನಮ್ಗೆ. ಎಸ್ ಸಿ ಪ್ರಮಾಣ ಪತ್ರ ಯಾರ್ಯಾರು ತಗೊಂಡಾರೆ, ಎಸ್ ಸಿ ಇರ್ಲಾರ್ದಂತಾರು, ಅದ್ರ ಬಗ್ಗೆ ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ. ಅದ್ರ ಕುರಿತು ನಮ್ಮ ಸಂಗಪ್ಪಣ್ಣವರು ಒಂದು ಎರಡು ಮಾತು ಹೇಳಿ ಕೇಳ್ತೀವಿ.
ಮಾನ್ಯ
ಒಂದು ನಿಮಿಷದ ವಿಡಿಯೋ ಮಾಡು ಪ್ರವೀಣ್, ಆಮೇಲೆ ಒಂದು ನಾಲ್ಕು ಫೋಟೋ ತೆಗಿ.
ಇಂದು ಕಕ್ಕೇರ ಪಟ್ಟಣದ ಉಪ ತಹಸೀಲ್ದಾರ್ ಕಚೇರಿ ಹತ್ತಿರ ಅಹಿಂದ ಒಕ್ಕೂಟ ಸಂಸ್ಥೆ ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ನೇತೃತ್ವದಲ್ಲಿ ಕಕ್ಕೇರ ಪಟ್ಟಣ ಇಲ್ಲಿವರೆಗೆ 2025-26 ಅಂದ್ರೆ 2014-13ರಲ್ಲಿ ಕಕ್ಕೇರ ಪಟ್ಟಣ ಏನಂದ್ರೆ ಪುರಸಭೆ ಘೋಷಣೆ ಮಾಡ್ಯಾರ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ನಮ್ಮ ನಿರೀಕ್ಷೆಗೆ ತಕ್ಕಂತೆ ಮಟ್ಟಂತೆ ಯಾವುದೇ ಬಸ್ ನಿಲ್ದಾಣ ಇಲ್ಲ, ಡಿಗ್ರಿ ಕಾಲೇಜ್ ಇಲ್ಲ, ಉಪ ನೋಂದಣಿ ಕಚೇರಿ ಇಲ್ಲ, APMC ವಾರ್ಡುಗಳಿಲ್ಲ. ಅಂದ್ರೆ 23 ವಾರ್ಡುಗಳಿದ್ದು ಜನಪ್ರತಿನಿಧಿಗಳು ಕೂಡ ಯಾವುದೇ ಅಲ್ಲಿ ಅಭಿವೃದ್ಧಿ ಬಗ್ಗೆ ಕಿಂಚಿತ್ ಕಾಳಜಿ ಇಲ್ಲ. ಮತ್ತು ಇಲ್ಲಿರುವಂಥ ಸ್ಥಳೀಯ ಶಾಸಕರು ಕೂಡ ಹಾಗೂ ಸಂಸದರು ಕೂಡ ಈ ಕಕ್ಕೇರ ಪಟ್ಟಣ ಹೋಬಳಿಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಯಾವುದೇ ಕಿಂಚಿತ್ ಕಾಳಜಿ ಇಲ್ಲ. ಅದು ಸರಿಯಾಗಿ ಉಪ ತಹಸೀಲ್ದಾರ್ ಮುಖಾಂತರ ಕೇಂದ್ರ ಚುನಾವಣಾ ಆಯೋಗ ಹಾಗೂ ರಾಜ್ಯ ಚುನಾವಣಾ ಆಯೋಗಕ್ಕೆ ಏನು ಕಳ್ಸಕತ್ತೀವಿ ಅಂದ್ರೆ, ನಮ್ಮ ಕಕ್ಕೇರ ಪಟ್ಟಣ ಅಂದ್ರೆ ಸರಿ ಸುಮಾರು 23 ವಾರ್ಡುಗಳೊಂದಿಗೆ 55,000 55,000 ಜನಸಂಖ್ಯೆ ಉಳ್ಳಂಥ ಪ್ರದೇಶ. ಹಾಗೂ ಈ ಪ್ರದೇಶಕ್ಕೆ ಅಂದ್ರೆ 37 ಹಳ್ಳಿಗಳು ಬರ್ತಾವೆ. ಅಂದ್ರೆ ಏನದ ನಮ್ಮದು ಕಕ್ಕೇರ ಪಟ್ಟಣ ಏನದ ವಿಧಾನಸಭೆ ಘೋಷಣೆ ಅಂದ್ರೆ 26-27ರಲ್ಲಿ ಕ್ಷೇತ್ರ ಮರುವಿಂಗಡಣೆ ಆಗುತ್ತೆ. ಅಂದ್ರೆ ಏನದ ಇಡೀ ದೇಶ ತುಂಬ ಲೋಕಸಭೆ ಆಗಲಿ ವಿಧಾನಸಭೆ ಆಗಲಿ ವಿಂಗಡಣೆ ಆದ ಟೈಮ್ನಲ್ಲಿ ಕಕ್ಕೇರ ಪಟ್ಟಣ ಏನದಂದ್ರೆ ವಿಧಾನಸಭೆಯಾಗಿ ಘೋಷಣೆ ಮಾಡ್ಬೇಕು. ಹೇಗಪ್ಪ ಅಂದ್ರೆ ಇಲ್ಲಿ ಸರಿ ಸುಮಾರು 50,000 ರಿಂದ 55,000 ಜನಸಂಖ್ಯೆ ಐತೆ, 37 ಹಳ್ಳಿಗಳು ಬರ್ತಾವೆ. ಅಂದ್ರೆ ಸರಿ ಸುಮಾರಾಗಿ ಅಂದ್ರೆ ಇದೆಲ್ಲ ಟೋಟಲ್.